ಇಲ್ಲಿ ಮನಸ್ಸ ನಮ್ಮದು ಒಂದು ಭಾಗ್ಯ.
ಹೌದು.
ಯಾಕಂತ ಕೇಳಿದ್ರೆ ಸರ್, ಇದು ಹರದೇಶಿ ನಾಗೇಶಿ ಪುಣ್ಯ ಭೂಮಿ ಇದು.
ಹೌದು, ಅವ್ರಿಗೆ ಕೃಷಿ ಭಾಗ್ಯ, ನಿಮಗೆ ಯಾವ ಭಾಗ್ಯ? ತೀರ ಭಾಗ್ಯ.
ನಮಗೆ ಯಾಕೆ ಕೇಳಿದ್ರೆ ಅಥಣಿ ತಾಲೂಕು ಮುಂದೆ ದರೂರು ಮುಂದೆ ಏನು ಕೃಷ್ಣಾ ನದಿ ಹರಿದೈತ್ಲ, ಅಲ್ಲಿಂದ ಅಕಾಡಿ ಮಾತ್ರ ಹೆಚ್ಚಿಗೆ ಒಂದು ಮಾರ್ಗದ ಪದ ಅದಾವ ಇಲ್ಲಿ ಯಾವ ನಮ್ಮ ಗೋಕಾಕ್ ಇರ್ಬೋದು, ಮೂಡಲಗಿ ಇರ್ಬೋದು, ಈ ಮುದೋಲ್ ಇರ್ಬೋದು, ಬೈಲ್ ಹೊಂಗಲಿ ಕಡೆ ಭಾಗದಾಗ ನಿಮ್ಮದೇ ದರ್ಪ.
ಹೌದು, ಕೇಳ್ತಾರ. ಹೌದು, ಹೌದು ಹೌದು,
ನಿಮ್ಮ ದರ್ಪನ್ಯಾಗ ನಾವು ಬಂದು ಇಲ್ಲಿ ಹಾಡಾಕತ್ತೀವಂದ್ರೆ ನಮ್ಗೆ ಸ್ವಲ್ಪ ಪುಣ್ಯ ಐತೆ ಅನಿಸ್ತೈತಿ
ಹೌದು ಹೌದು. ಇಲ್ಲಿ ಬಹಳ ಶರಣಾರ ಗುರುಗಳ
ಸರ್. 6 ಶಾಸ್ತ್ರ 18 ಪುರಾಣ ವೇದಗಳನ್ನು ಉಪನಿಷತ್ ಹರಿದು ಕೊಡದಾರ. ಇಲ್ಲಿ ಜನ ಮೊದಲ ಹಾಡ್ಕಿ ಹೋಗ ಮಗನ ಟ್ರಕ್ ತೊಗೊಂಡು ಹೋಗಿರದ ಟ್ರಕ್.
ಹೌದು. ಈಗ ಟ್ರಕ್ ತಗೊಂಡ್ ಬೇರೆ ಹೋಗಾರ, ಹಿಪ್ಪಿ ಏರ್ಕೊಂಡು ಹೋಗಾರ ಫ್ಯಾಕ್ಟ್ರಿಗೆ.
ಹೆಂಗ್ರಿ? ಹುಣಚಾಳದವರು ಒಂದು ಕಾರ್ಯಕ್ರಮ ಬ್ಯಾರೆ ಊರಿಗೆ ಹೋಗ್ಬೇಕಾದ್ರೆ ಪುರಾಣ ಟೆಂಪುಗಟ್ಲೆ ಪುರಾಣಗಳು ತುಂಬಿಕೊಂಡು ಹೋಗಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಊರು ಯಾವ್ದಾರು ಇದ್ರೆ ಅದು ಗೋಕಾಕ ಮೂಡಲಗಿ ತಾಲೂಕಿನಾಗ ಅದು ಹುಣಚಾಳ ಬಂದು ಹುಣಚಾಳ.
ಹೌದು ಹೌದು ಹೌದು.
ಕಾಕ ನಮ್ಮ ಕಡೆ ಈಗ ಸದ್ಯ ಊರಿಗೆ ಒಂದೊಂದು ಮನೆಗೆ 10-10 ಸಲ ಹೋಗಿ ಬಂದ್ರು ಮದುವೆಗೆ ಯಾರು ಬರಂಗಿಲ್ಲ.
ತಪ್ಸಿ ಸಿದ್ದನಗೌಡರು. ಹೌದಪ್ಪ, ಹೌದು ಹೌದು
ಅವಾಗ ಧರ್ಮಿತ್ತ ನಿಮ್ಮ ಲಕ್ಷ್ಮೀ ಪಲ್ಲಕ್ಕಿ ಈ ನದಿಗೆ ಹೊಂಟಂದ್ರ, ಎಲ್ಲಮ್ಮನ ಪಲ್ಲಕ್ಕಿ ಭಕ್ತರ ಮನೆಗೆ ಹೊಂಟಂದ್ರ ಕಾಕ ಮಂದಿ ಎಟ್ಟು ಬೆನ್ನ ಹತ್ತಿತ್ತು ನಿಮ್ಮ ಕಾಲದಾಗ ಹಿಂದಕ್ಕ.
ಹೌದು. ಹಿಂದೆ ಸಾವಿರ ಆಳೇನ ಅಪ್ಪಗ ಮುಂದೆ ಸಾವಿರ ಆಳೇನ ಹೊಕ್ಕಿದ್ರಾಗ
ಈಗ ಲಕ್ಕವನ ಪಲ್ಲಕ್ಕಿ, ಲಗಮವನ ಪಲ್ಲಕ್ಕಿ, ಎಲ್ಲವನ ಪಲ್ಲಕ್ಕಿ, ಹನುಮಪ್ಪನ ಪಲ್ಲಕ್ಕಿ ಶ್ರವಣ ಮಾಸದಾಗ ಹೊಳೆಗೆ ಹೋಗಾಗ ಈಗ ಮಂದಿ ಎಟ್ಟು ಬೆನ್ನ ಹತ್ತಿರಿ.
ಹೊಟ್ಟೆ ಡ್ಯೂಟಿಗೆ ಒಳವ ಒಬ್ಬ ಪೂಜಾರಿ ಒಬ್ಬ ಮುಗಿದ್ ಟ್ಯಾಕ್ಟರ್ ತಂದ್ರೆ ರಿವರ್ಸ್ ಹಚ್ಚಿ ಹೇರ್ಕೊಂಡು ಹೋಗ್ಬಿಡುದು ಪಲ್ಲಕ್ಕಿ.
ಹಾ, ಐತ್ರಿ.
ಯಾರು ಹೊರಂಗಿಲ್ರಿ ಈಗ. ಮತ್ತ ಅದು ಜೋರ್ಲೆ ಹೆಣ್ಮಕ್ಳಿಗೆ ಏನ್ ಅನ್ನಂಗಿಲ್ಲ, ಅವ್ರ ಬಸ್ ಫ್ರೀ ಹತ್ತಿ ಹೋಗೇ ಬಿಡ್ತಾರ ಅವ್ರು.
ಯಾಕ
ಅವರು ಐದು ಗ್ಯಾರಂಟಿ ಫಿಕ್ಸೇ.
ಯವ್ವ, ಬಹುಶಃ ಮಗನ ನಮ್ಮ ಭಾಗದಾಗ ಹೊಕ್ಕಾರ, ಖರೆ ಈ ಭಾಗದಾಗ ಒಬ್ರು ಹೋಗಂಗಿಲ್ಲ.
ಹಾ, ನಮ್ಮ ಭಾಗದಾಗಂತೂ ಮುಗಿಸೇ ಇಟ್ಟಾರ.
ಹೆಂಗ್ರಿ?
ಆಧಾರ್ ಕಾರ್ಡ್ ಎಂತ ಹೊಸ ಕೋರಿದ್ದುಗಳೇ ಮನೆ ಮನೆ 10 ತಿಂಗಳದಾಗ ಎಲ್ಲ ಮುರಿದು ಮುದ್ದೆ ಮಾಡಿ ಇಟ್ಟಾರ.
ಏನಾಗ್ಯಾವ್ರಿ?
ಹಾಕುದು ತೆಗಿಯೋದು ತೋರ್ಸೋದು ಬಸ್ನಾಗ.
ಖರೆ ಮುತ್ತಪ್ಪನ ಇಲ್ಲಿ ವರ್ಷ ಕಾರ್ಯಕ್ರಮ ಹೆಂಗ ಮಾಡ್ತೀರಿ ಕೇಳಿದ್ರ ರಾತ್ರಿ ಕಾರ್ಯಕ್ರಮ ಮಾಡ್ತೀರಿ.
ಹೌದೌದು,
ಈ ಸಲ ಕಮಿಟಿ ಅವರು ಚೇಂಜ್ ಮಾಡಿ ಯಾಕೆ ಹಗಲದಿಟ್ಟಾರ ಮುತ್ತಪ್ಪನ ಕಾರ್ಯಕ್ರಮ?
ಅದು ಹೆಣ್ಮಕ್ಳ ಸಂಬಂಧ.
ಯಾಕ್ರಿ?
ರಾತ್ರಿ ಹರಕೆ ಹಚ್ಚೋದಾದ್ರ ನಾವು ಒಟ್ಟ ಬರಂಗಿಲ್ಲ, ಪಟ್ಟಿ ಕೊಡಂಗಿಲ್ಲ.
ಯಾದ್ರ ಸಂಬಂಧ ರೀ
ನಮ್ಮ ಧಾರಾವಾಹಿ ನೋಡೋದಿರ್ತೈತಿ ರಾತ್ರಿ. ತಾಕೀತು ಮಾಡಿ ಪಟ್ಟಿ ಕೊಟ್ಟಾರ ಗುಳಿ ಅವ್ರು. ಅದಕ್ಕಾಗಿ ಇವ್ರು ಹಗಲದಿಟ್ಟಾರ ಹಾಡ್ಕಿ ಕಮಿಟಿ ಅವ್ರು.
ಮುತ್ತಪ್ಪನ? ಯಾವಂದ್ರ ಧಾರಾವಾಹಿ ನೋಡಿ ನಮ್ಮ ಅವುಗಳು ತಲೆ ಕೆಟ್ಟಾವ.
ಹೌದು, ಧಾಬಾ ನೋಡಿ ಇದ್ರ ತಲೆ ಕೆಟ್ಟದಿದ್ರದು.
ಲಾಭ ಬತ್ತು ಬ್ರೇಕ್ ಹಿಡ್ದ ಇವ.
ಮಲಸರ ನಿನ್ನೆ ನಾವು ಮಂದ್ರೂಪ್ ಕಾರ್ಯಕ್ರಮ ಮುಗಿಸಿ ಹಗಲದ ಕಾರ್ಯಕ್ರಮ ಇತ್ತು, ಮುಗಿಸಿ 8 ಗಂಟೆಗೆ ಮುಗಿಸಿದ್ದೀವ್ರಿ. ಮುಗಿಸಿ ಬರಾಕತ್ತೀವಿ. ಅಲ್ಲಿ ಹತ್ತರಗ ದಾಟಾನ ಮುಂದೆ ಎಲ್ಲಿಪ್ಪ ಹೊರ್ತಿ ರೇವಣ್ ಸಿಂಗನ ಗುಡಿಗೆ ದೊಡ್ಡ ಲೈಟ್ ಹಾಕಿರ್ತಾರಲ್ಲ, ಅದ್ರ ಮಗಲಾಗ ಒಂದು ದೊಡ್ಡ ದಾಬಾ ಐತ್ರಿ. ಆ ದಾಬಾಕ ಎತ್ತರ ಕಟ್ಗಿ ಮಾಡಿ ಲೈಟ್ ಸರ ಹಾಕ್ಯಾರ. ಇವತ್ತಾನ ಏ ರೇವಣ್ ಸಿಂಗನ ಗುಡಿ ಬರ್ತಾರ ಬ್ರೋ, ಕಾಲ್ ಬೀಳ್ತಾನಂತ ನೀವು.
ನಾನೇ ದುರ್ಗನ ಗುಡಿ ಐತಿ ಹೊಡಿಸಿದ್ದ ಮಗನ ಅದನ್ನೇ.
ಏನತ್ತ ಸರ ನೋಡ್ರಿ, ಯಾವ್ದ ದೇವರ ಗುಡಿ ಯಾವ್ದ ದಾಬಾ ಅನ್ನೋದು ಗೊತ್ತಾಗೋದು ಬಂಧುಗಳೇ.
ಹಿಂಗಾಗ್ಯದ ಕಾಲ. ಎಲ್ಲ ಕಡೆ ಜಗ್ ಜಗ್ ಹೊಳಿತಾವು.
ಯವ್ವ ನಿಮಗೊಂದು ಮಾತು ಹೇಳುತ್ತಿ, ಯವ್ವ ಮೊದಲು ಏನ್ ಬೇಕಂತ ಕೇಳಿದ್ರೆ ನಮ್ಮ ಮಗುಗಳಂತ ಸಂಸ್ಕಾರ ಅನ್ನೋದು ಬೇಕು.
ಸಂಸ್ಕಾರ ಅಂದ್ರೆ ಹೆಂಗ ಕಲಿಸ್ಬೇಕ್ರಿಪ್ಪ?
ಮಕ್ಕಳಿಗೆ ಸಂಸ್ಕಾರ ಹೆಂಗ್ ಕೊಡ್ಬೇಕಂತ ಕೇಳಿದ್ರೆ, ಇವ ನಿಮ್ಮ ಕಾಕ, ಇವ ನಿಮ್ಮ ಅಣ್ಣ, ಇವ ನಿಮ್ಮ ದೊಡ್ಡಪ್ಪ, ಇವ ನಿಮ್ಮ ಮಾವ, ಇವ ನಿಮ್ಮ ಚಿಗವ ಅಂತ ಹೇಳಿ ಸಣ್ಣ ಮಕ್ಕಳಿಗೆ ಸಂಸ್ಕಾರ ಕೊಟ್ರಂದ್ರ ಆ ಮಕ್ಕಳು ಸಂಸ್ಕಾರವಂತರಾಕಾರ ಮುತ್ತಪ್ಪನ.
ಹೌದು ಹೌದಪ್ಪ, ಹೌದಾ?
ಅದಕ್ಕ ಒಬ್ಬಕ್ಕಿ ತಾಯಿ ಮಗಳಿಗೆ ಹೇಳ್ತಾಳೆ, ತಂಗಿ ನೀ ಸಾಲಿ ಕಲಿಯೋದ್ರ ಜೊತೆಲಿ ಸಂಸ್ಕಾರ ಕಲಿಬೇಕಂದಾಗ, ಅಡಿಗೆ ಕಲಿ ಅಂದಾಗ ಮಗಳ ತಾಳ, ನಾ ಎಲ್ಲಾ ಶಾನೆ ಅದೀನಿ, ಗೋಕಾಕದೊಳಗ ಒಂದು ಬುಕ್ ಸ್ಟಾಲ್ ಐತಿ, ಆ ಬುಕ್ ಸ್ಟಾಲ್ದೊಳಗೆ ಒಂದು ಅಡಿಗೆ ಮಾಡುವ ಒಂದು ಸೂತ್ರ ಮಾಡು, ಯಾವ ಬುಕ್ ಅದು?
ಏನಂತ್ರಿಪ್ಪ? ಅಡಿಗೆ ಕಲಿ, ಹೌದು.
ಅಡಿಗೆ ಮಾಡುವ ಸೂತ್ರಗಳ ತಿಳ್ಕೊಂಡು ಒಂದು ಬುಕ್ ಸಿಗ್ತೈತಿ. ಆ ಬುಕ್ಕ ತಗೊಂಡು ನಾನು ಗಂಡ ಮನೆಗೆ ಹೊಕ್ಕಿನಿ, ನೀ ಹೇಳ್ಬ್ಯಾಡ ಅಂದ್ರು ಅವ್ವಗ.
ಅವ್ ಪಾಟಿ ಎಳ ಕೋಳಿಗೆ ಹಾಕೊಂಡು ಹೋಗೇ ಬಿಡ್ಲು ಸಾಲಿಗೆ.
ಅವು ಅಂದಳು, ಇದ್ರು ಇವ್ರಲ್ಲಕ್ಕೆ ಬೀಡಂದಳು. ಮುಂದೆ ಒಂದು ವರ್ಷಗ ನಮ್ಮ ಮದುವೆ ಆಯ್ತು.
ಹೌದು
ಗಂಡಗ ನೌಕರಿ ಬೆಂಗಳೂರಿತ್ತು.
ಹೌದಾ?
ಈಕೆ ಹುಡುಗಿ ಹೋಗಾಕ ಗೋಕಾಕದಾಗ ಒಂದು ಅಡಿಗೆ ಸೂತ್ರಗಳ ಬುಕ್ಕ ತಗೊಂಡು ಬೆಂಗಳೂರಿಗೆ ಹೋದಳು.
ಹೌದಪ್ಪ.
ಅವಾಗ ಈ ಹುಡುಗನ ದೋಸ್ತ ಹುಣಚಾಳದಿಂದ ಅಲ್ಲಿ ಬೆಂಗಳೂರಿಗೆ ಬಂದಿದ್ದ.
ಹೌದು.
ಏ ಎಲ್ಲಿ ಅದಕ್ಕೆ ಕೇಳ್ದ, ನಾ ಬೆಂಗಳೂರ್ದಾಗ ಇಂತ ಇದ್ರಾಗ ನೌಕರಿ ಮಾಡ್ತಾನಂದ, ನಾ ಬಂದೇನಿ ನಿನಗೆ ಭೇಟಿ ಆಗ್ಲಾಕ ಬರ್ತೀನಿ ಅಂದಾಗ ಇವು ಗಂಡ ತಾನ ಹುಣಚಾಳದಿಂದ ನಮ್ಮ ದೋಸ್ತ ಬಂದಾನ, ನಾಳೆ 12 ಗಂಟೆಕ ಇಬ್ರು ಕೂಡಿ ಊಟಕ್ಕೆ ಬರ್ತೀವಿ, ನೀ ಚಪಾತಿ ಮಾಡಂದ ಹ್ಯಾಂತಿಗೆ.
ಊಟಕ್ಕೆ ಬರ್ತೇವು, ಹೌದು, ಒಳ್ಳೇದಾಗಲಿ. ಸನ್ಮಾನ ಮಗಿಲ್ಗ ಪೋಳೆ ತಮ್ಮ ಫೋಟೋ ಹೊಡ್ಯ.
ಅವಾಗ ಚಪಾತಿ ಮಾಡಂದಾಗ ಈಕಿ ಹೂನ್ರಿ ಅಂದಳು.
ಹ್ಞೂನ್ರಿ ಹ್ಞೂನ್ರಿ ಅಂದಳು.
ಗಂಡ ದುಡ್ಡಿಗೆ ಹೋದ. ಈಕಿ ಬುಕ್ಕ ತೆಗೆದುರಿ,
ಒಂದು ಪನ ತಿರುಳು ಸಣ್ಣಂಗೆ.
ಒಂದು ಪಾನ ತೆಗೆದು ಪರವಿಳಿ ತೆಗೆದು ಓದ್ತಾಳ. ಒಂದು ಹಿಟ್ಟು ಸೇಂದ್ರ ಒಂದು ಸೇರು ಹಿಟ್ಟು ತೆಗೆದುಕೊಂಡ ಚಾನಿಗಾಗ ಹಾಕಿ ಚಾನಿಸ್ಬೇಕಂತ ಬರ್ದಿತ್ತ.
ಹೌದು, ಆಟ ಮಾಡ್ಲು.
ಅಟ್ಟ ಮಾಡಿದಳು. ಮುಂದೆ ಚಾನಿಸಿ ಒಂದು ಪರಾತ್ನಾಗ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕಂತ ಬರ್ದಿತ್ತ.
ಬಾ ಉಪ್ಪು ಹಾಕಿ ನೀರು ಹಾಕಿ ತಿಕ್ಕಿದ್ರು.
ಉಪ್ಪು ಹಾಕಿ
ಇರ್ಲಿ.
ಉಪ್ಪು ಹಾಕ್ಬೇಕ ಬರ್ದಿತ್ತು. ಮುಂದೆ ಉಪ್ಪು ಹಾಕಿ ಸ್ವಲ್ಪ ನೀರ್ ಹಾಕಿ ಒಂದು ಗಂಟೆ ಇಡಬೇಕಂತ ಬರ್ದಿತ್ತ.
ಹೌದು, ಹಿಟ್ಟು ನಾದ್ಲಿಪ್ಪ.
ಆಕೆ ಏನ್ ಮಾಡಿದ್ಳು?
ಜಗಲಿ ಮೇಲೆ ನಾದಿಗೆ ಇಟ್ಟ, ಜಗಲಿ ಮೇಲೆ ಗಂಟೆ ತಂದ ಮ್ಯಾಲೆ ಇಟ್ಲತ್ಗಳ ಪರಾತ್ನಾಗ. ಒಂದು ಗಂಟೆ ಇಡ್ಬೇಕಂತ ಬರ್ತೈತಿ.
ಅದ್ರಾಗ ಏನು ಬರ್ದಿತ್ತು? ಹಿಟ್ಟನ್ನು ನಾದಿ ಒಂದು ಗಂಟೆ ಇಡ್ಬೇಕಂತ ಬರ್ದಾರ.
ಜಗಲಿ ಮಗನ ಗಂಟೆ ತಂದ ಪರಾತ್ನ ಕಣಕದ ಮ್ಯಾಗ ಇಟ್ಲತ್ತಿಕ್ಕಿ. ಬಂದ ಗಂಡ ಊಟಕ್ಕೆ 12 ಗಂಟೆಗೆ
ಏನಾಗಿತ್ತ?
ಹೆಂಗಾಗ ಚಪಾತಿ ಮತ್ತು ಊಟಕ್ಕೆ ಕೂಡ ಅಂದತ್ತವ್.
ಹಾ,
ಎತ್ತಲ ಗಂಟೆ ಅಂದಳತ್ತ. ಯಾರು ಗಂಟೆ ತಿನ್ನೋದೈತಿ ಅಲ್ಲಿ?
ಅದಕ್ಕೆ ಯವ್ವ ನಿಮ್ಮ ಮಕ್ಕಳಿಗೆ ಸಾಲಿ ಜೊತೆಯಲ್ಲಿ ಕೂಡ ಸಂಸ್ಕಾರ ಕಲಿಸ್ಬೇಕಂತ ಹೇಳಿ ಅರಟಾಳ ಕಲ್ಮೇಶದ ವಿನಂತಿ.
ಹೌದು ಹೌದು ಏನ್
ಅದಕ್ಕೆ ಇನ್ನು ದೇವರು ಎಲ್ಲಿ ಹೆಚ್ಚ, ಭಕ್ತರು ಎಲ್ಲಿ ಕಡಿಮೆ ಮಾಡ್ಬೇಕು ಅನ್ನೋದು ನೀವು ಮಾತಾಡ್ಬೇಕೀಗ.
ಹೌದು
ನಿಮ್ಮ ದೇವರು ಎಲ್ಲಿ ಕಮ್ಮ ಅದ ಅನ್ನೋದು ಒಂದೇ ಒಂದು ಮಾತು ಹೇಳ್ತೀನಿ.
ಹೇಳ್ರಿಪ್ಪ.
ಸಮುದ್ರಕ್ಕೆ ಸೇತುವೆ ಕಟ್ಟಬೇಕಾಗಿತ್ತು ಮುತ್ತಪ್ಪನ.
ಸಮುದ್ರಕ್ಕೆ ಸೇತುವೆ ಕಟ್ಟಬೇಕಾಗಿತ್ತು.
ಶ್ರೀರಾಮಚಂದ್ರನ ಹೆಂಡತಿ ಸೀತಾದೇವಿನನ್ನ ದಶಮುಖ ರಾವಣ ಕದ್ದು ಒಯ್ದಿದ್ದ, ಅಶೋಕವನದಾಗ ಇಟ್ಟಿದ್ದ.
ಹೌದ
ಅವಾಗ ಸೇತುವೆ ಕಟ್ಟಬೇಕಾಗಿತ್ತ.
ಹೌದು.
ಸೇತುವೆಯನ್ನು ಕಟ್ಟಬೇಕಾದ್ರೆ ಈ ವಾನರ ದಂಡ ಏನು ಮಾಡಕತ್ತಿದು?
ಏನ್ ಮಾಡ್ರಪ್ಪ?
ಶ್ರೀರಾಮ ತಿಳ್ಕೊಂಡು ಒಂದು ಕಲ್ಲಿನ ಮ್ಯಾಗ ಹೆಸರು ಬರೆದು ಹಿಂಗ ಮಾಡಿ ಕಲ್ಲು ಒಗೆಯು.
ಸಮುದ್ರದಾಗ ಏನಾಕಿತ್ತು?
ಹಾ, ಆ ಕಲ್ಲು ತೇಲ್ತಿತ್ತು.
ತೇಲ್ತಿತ್ತು.
ಹಾ, ಶ್ರೀರಾಮ ಕಲ್ಲು ಬರೆದು ಒಗ್ಯಾನ ತೇಲು.
ಹೌದು ಹೌದು.
ಇವ್ರು ದೇವ್ರಂದ ನನ್ನ ಹೆಸರು ಬರೆದು ಈ ಮಕ್ಕಳು ಒಗಿತಾರಂದ್ರ ನಾನೇ ಒಂದು ಒಗಿಬೇಕಂದಿವ.
ಹಾ ಹೌದು. ನನ್ನ ಹೆಸರು ಬರೆದು ಭಕ್ತರು ಹೋಗಿದ್ದಾರೆ.
ಅಲ್ಲ, ನನ್ನ ಹೆಸರು ಮ್ಯಾಗ ಭಕ್ತರು ಒಗೆದು ಸೇತುವೆ ಕಟ್ಟಕತ್ಯಾರ, ನಾನು ಒಂದು ಕಲ್ಲು ಹೋಗ್ಬೇಕಂತ ಹೇಳಿ ನಾನೇ ರಾಮ ಹಿಂಗ ಮಾಡಿ ಬರೆದು ಒಗದ ಕಲ್ಲು ಗುಳುಮ್ಮನೆ ಮುಗಿತು.
ಹೌದು. ಹೌದು. ಮುಣಗ್ಲಾಕತ್ತಿದ್ದು ಗೋಳೆ ಹೆಂಗ ಸೇತುವೆ ತಯಾರಾಕತ್ತೆ?
ಅವಾಗ ತಿಳಿತ್ ನೋಡ್ರ
ಈಗ ಮೊಬೈಲ್ದಾಗೂ ಬರ್ತಾವ್ರಲ್ಲ, ಶ್ರೀರಾಮ್ ಶ್ರೀರಾಮ್, ಇದು ಬೇರೆನು?
ಹೆಂಗ್ರಿ? ಹೇ, ಅವನೇ ಶ್ರೀರಾಮ್.
ಅವನೇ ಅನ್ರಿ ಇವನು. ಹೌದು
ಹೆಂಗ್ರಿ ಮುತ್ತಪ್ಪನ?
ಹೇಳ್ರಿಪ್ಪ.
ಶ್ರೀರಾಮಚಂದ್ರ ದೇವ್ರಿವ ತನ್ನ ಹೆಸರು ತಾನೇ ಬರೆದ ಹೋಗದ.
ಹೌದು
ಯಾಕೆ ಮಲಗಿತ್ತು?
ಹೌದು, ಕಮ್ಮಾತಲ್ಲಿ.
ನಿಮ್ಮ ದೇವರು ಹೆಚ್ಚಿತ್ತಂದ್ರೆ ತೇಲ್ಬೇಕಾಗಿತ್ತು.
ಹೌದಪ್ಪ, ಹೌದು ಹೌದು.
ಅದಕ್ಕೆ ನಮ್ಮ ಭಕ್ತ ಶ್ರೇಷ್ಠ ಅದಾನಂತ ಒಂದು ಮಾತು ಹೇಳಿ
ಶ್ರೇಷ್ಠ ಹೌದು. ಚಪ್ಪಲಿ ಬಡ್ಲತ್ತಾರೆ ಅವ್ರವ್ರು. ವಾಪಂತು ಅಣ್ಣ ನಮ್ಮ ದೋಸ್ತ ಅವ್ರು ಓರ್ಲೇನ ಬಡ್ಲಕತ್ತಾನ.
ಇನ್ನೊಂದು ಮಾತು ಹೇಳ್ತ ಮುತ್ತಪ್ಪನ.
ಹೇಳ್ರಪ್ಪ.
ಜನಕ ರಾಜನ ಮಗಳು ಯಾರು? ಸೀತಾ.
ಸೀತಾ.
ಈ ಸೀತಾದೇವಿಗೆ ಕೌಸ್ತುಭ ಹಾರ ಕೊಟ್ಟಿದ್ದ ಜನಕ ರಾಜ.
ಹೌದಪ್ಪ.
ಅವಾಗ ಒಂದಾನ ಒಂದ್ ದಿವಸ ಈ ಹನುಮಂತ ನೋಡಿ, ಹನುಮಂತ ನೀ ಬಹಳ ಸೂರ, ಬಹಳ ವೀರ, ಬಹಳ ಧೀರ ತಿಳ್ಕೊಂಡು ತನ್ನ ಕೌಸ್ತುಭ ಹಾರ ತೆಗೆದ ಅವನು ಕೊಳ್ಳಾಗ ಹಾಕಿದ್ರು.
ಹೌದು, ಏನ್ ಮಾಡಿದ್ರು?
ಹಿಂಗ ಮಾಡಿ
ಹನುಮಪ್ಪನ ಕೊಳ್ಳಾಗ.
ಹನುಮಪ್ಪನ ಕೊಳ್ಳಾಗ ಹಾಕಿದಳು. ಹನುಮಪ್ಪ ಹಾಕೊಂಡ ಹಿಂಗ ಮಾಡಿ ಮೂಸು ನಡವ, ಹಿಂಗ ಮಾಡಿ ಕಿವಿಗೆ ಹಚ್ಚಾವ.
ಯಾಕ?
ಅಂದ್ರ ಇದ್ರಾಗ ರಾಮ ನಾಮ ಐತ ನೋಡವ.
ನೋಡ್ರಿ ಹೂವಿನ ಹಾರಿನ್ಯಾಗ
ಹಿಂಗ ಮಾಡಿ ಹರ್ಯಾವ, ಹಿಂಗ ಮಾಡಿ ಮೂರ್ ಸಲ ಕಿವಿ ಹಿಡ್ಯಾವ, ಅದೇ ನೆನ್ಬೇಕ ರಾಮ ಒಗ್ಯಾವ.
ಹಾ ಹಾ
ಅವಾಗಂದ, ಏ ಸೀತಾ, ಇದ್ರಾಗ ರಾಮನಾಮನೇ ಇಲ್ಲಂದ.
ಯಾಕೆ ಹಾಕೊಂಡಿದ್ದೀರ?
ಆ ರಾಮನಾಮ ಹಾರ್ಗಡಸು ನಮ್ಮ ಅಪ್ಪ ಕೋಟ್ಯಾಂತರ ಬೆಲೆ ಮಾಡುವ ಕಸ್ತುಕ ಹಾರ ಕೊಟ್ಟಾನ.
ಹೌದು.
ಇದನ್ನ ನೀ ಬಾಯಿಲ ಕಡದ ಕಿವಿ ಹೆಚ್ಚು ಬಗೀತಿ, ಎಷ್ಟು ಹುಚ್ಚಿದ್ದಿ ಅಂದ.
ಹೌದು.
ಏ ಎಂತ ಕ್ವಾಡಿಗಿದ್ದಿ,
ಏ ಕ್ವಾಡಗ ಅಂದಳ,
ಎಂತ ಮಂಗ್ಯ ಇದ್ದಿ ಅಂದಾಗ, ನಾ ಮಂಗ್ಯಾರೇ ಇರ್ಲಿ, ನಾ ಮುಷ್ಯಾರೇ ಇರ್ಲಿ, ನಾ ಕ್ವಾಡಿಗರೇ ಇರ್ಲಿ, ಇದ್ರಾಗ ರಾಮ ನಾಮ ಇಲ್ಲ, ಇದು ಏನು ತೆಗೆದು ಬಗದ.
ಹೌದು ಹೌದು, ಹೌದು.
ರಾಮ ಎಲ್ಲಿ ಅದನ್ನು ತೋರಿಸ್ತೇನೆ ಅಂತ ಕೇಳಿದ್ರ,
ಏನಂದ ಹನುಮಪ್ಪ ಆಗ?
ನಾನು ಆಂಜನೇಯ ಪುತ್ರ ಖರ ಇತ್ತಂದ್ರ ನಾನು ರಾಮನ ಅಟ್ಟೆ ಅಲ್ಲ ನಿನ್ನ ಕೂಡ ತೋರ್ಸತ್ ಹೇಳಿ ಹಿಂಗ ಮಾಡಿ ಎದಿ ಬಗಿದ.
ಹೌದು ಹೌದು. ಏ ನೋಡಿದಿಲ್ಲ ಫೋಟೋದಾಗ.
ಹಿಂಗ ಮಾಡಿ ಹನುಮಂತ ದೇವರು ಎದಿ ಬಗಿದಾಗ ರಾಮ ಸೀತಾ ಲಕ್ಷ್ಮಣ ಮೂರು ಮಂದಿನ ಹನುಮಂತ ಭಕ್ತ ತನ್ನ ಎದೆಯಾಗ ತೋರ್ಸಲ ಜಗತ್ತಿನಾಗ ಭಕ್ತ ಶ್ರೇಷ್ಠ ಬಂಧುಗಳೇ.
ಹೌದು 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 ಹೌದು. ಸಾರ, ನಿಮ್ಮ ದೇವ್ರ ಹಂಗ ಎದ್ಯಾಗ ಭಕ್ತನ್ ತೋರ್ಸ್ಬೇಕು. ನಿಮ್ಮ ದೇವ್ರ ಹೆಚ್ಚ ಇದ್ರ ಅಂದಾಗ ಮಂಗಳಾರತಿ ಮಾಡಿ
ನಿಮ್ಮ ಸರ್, ಇಲ್ಲಿ ನಿಮ್ಮ ಹೊಲ ನಾವು ಕಸ್ಕೊಂಡಿಲ್ಲ, ನಮ್ಮ ಹೊಲ ನೀವು ಕಸ್ಕೊಂಡಿಲ್ಲ, ನಿಮ್ಮ ಸೀಮೆ ನಾವು ಒತ್ತಿಲ್ಲ, ನಮ್ಮ ಸೀಮೆ ನೀವು ಒತ್ತಿಲ್ಲ.
ಫಲಾರಿ ಯಾರು ಕೊಡ್ತಾರ ನಿಮಗೆ?
ಇಲ್ಲಿ ಏನೈತೆ ಅಂದ್ರೆ ಮನುಷ್ಯನ ರೋಗ ತೆಗಿದೆ.
ಹೌದಪ್ಪ, ಹೌದು ಹೌದು ಹೌದು.
ಇಲ್ಲಿ ವಿಷಯ ಎಲ್ಲ ಗೊತ್ತೈತಿ ಇವ್ರಿಗೆ.
ಗೊತ್ತಾದ ಕಡೆ.
ಆ ಮಾಯಾದೊಳಗೆ ಬಿದ್ದು ಒಂದ್ ಸ್ವಲ್ಪ ಮರ್ತಾರೆ, ಅದನ್ನು ಸ್ವಲ್ಪ ನಾವು ಸರ್ಸುದೈತಿ.
ಹೌದು ಹೌದು.
ಯಾಕ್ರಿ ಆಲ್ರೆಡಿ ಭೂಮ್ಯಾಗ ನೀರ್ ಅದಾವ,
ಕರೆ ಬೋರ್ ಹೊಡಿಬೇಕಾಗ್ಯದ.
ಆಲ್ರೆಡಿ ಭೂಮ್ಯಾಗ ನೀರ್ ಅದಾವು. ಅದನ್ನ ಒಳಗಿರ್ತಕ್ಕಂಥ ಒಳಗಿಂದ ಏನ್ ಸರ್ಸುದೈತಿ ಮುತ್ತಪ್ಪನ?
ಹೌದು
ಬರೇ ಮಣ್ಣು ಸರ್ಸುದೈತಿ, ಮಣ್ಣ.
ಹೌದಪ್ಪ, ಹಂಗೆ ಅದಿದು.
ಹಾ, ಹಿಂಗ ಈ ಹಿರಿಯರು ಎಲ್ಲ ಕತಿ ಗೊತ್ತಾ, ಕವನ ಗೊತ್ತಾ, ವಿಷಯ ಗೊತ್ತಾ.
ಹೌದು
ಈ ವಿಷಯ ಕಲಿಮೇಶ ಮಾತಾಡನಂದ್ರ ಈ ವಿಷಯಕ್ಕೆ ಇದೇ ವಿಷಯ ಕೊಡ್ತಾ ಅಂತ ಹೇಳಿ ಕೂತು ಮಂದೆಲ್ಲ ಗೋನ್ ಹಾಕ್ಬೇಕು. ಹಂಗ ವಿಷಯ ಹೇಳ್ರಿ
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಸರ್. ಹಸಿ ಗೋಡಿಗೆ ಹಳ್ಳ ಇಟ್ಟಂಗ ಹೇಳ್ರಿ, ನಮ್ಮ ಅವ್ವಗಳ ತಲೆಯನ್ನು ಜಡ್ಡು ಇಡಂಗ ಹೇಳ್ರಿ.
ಹೌದು. ನಮ್ಮ ಅಪ್ಪಗಳ ಕೆಲವು ಜಡ್ಡಿಲ್ಲ ಹಂಗ ಹೇಳ್ರಿ.
ನಿಮ್ಮ ಅಪ್ಪಗಳ ಮಗನ ತಲೆಯಾಗ ಜಡ್ಡೆ ಇಲ್ಲ.
ಜಡ್ಡಿಲ್ಲ, ಚಂಜಿ ಮಾಡಿ ಜಡ್ ಹಿಡಿತೈತಿ ಅವ್ರದ್ದು, ಮುಂಜಾನೆ ಹಿಡಿತೈತಿ.
ಹಾ,
ಹಾ, ಇವ್ ಹಿಡ್ದತ್ ನಿನ್ನೆ.
ಯಾಕಂತ ಕೇಳಿದ್ರೆ ನನಗೊಂದ್ ಅನಿಸ್ತೈತಿ, ಯಪ್ಪ ನೀವು ಬಹಳ ಪುಣ್ಯ ಮಾಡಿ. ನಾ ಒಂದೊಂದ್ ಕಡೆ ಹೊಳಸಾಲ ಮಂದಿ ನೋಡೇನಿ, ಒಂದ್ ಮಂದಿ ಗುಡಿ ಮುಂದೆ ಕುಂಡ್ರಂಗಿಲ್ಲ.
ಯಾಕ್ರಿ? ಎಲ್ಲಾ ದಾರದ ಅಂಗಡಿ ಮುಂದೆ.
ನೀವು ಸಾವಿರಾರು ಟನ್ ಕಬ್ಬು ಬೆಳೆದ ದೊಡ್ಡ ರೈತರಿದ್ದೀರಿ.
ಹೌದಾ? ನಮ್ಮಲ್ಲಿ ಒಟ್ಟ 9 ಟನ್ ಕಬ್ಬು ಆಗಿತ್ತು ಒಪ್ಪಂದ.
ಏನಾಗಿತ್ರಿ?
ಆ ಬಿಲ್ ಬಂದ ಕೂಡಲೇ ಏನ್ ಲಾಭದ ಮುಂದೆ ಕೂತಿದ್ ನೋಡ, ಅವ್ರ ರೊಕ್ಕೆಲ್ಲ ಅವತನ ಮನೆಗೆ ಬರ್ಲಿಲ್ಲ ಅವ.
ಇಂಥ ದೊಡ್ಡ ರೈತರಿದ್ರು ಕೂಡ ಈ ತಾಯಿ ಮುಂದೆ ಭಕ್ತಿಯಿಂದ ಕೂತಿರ್ಲ, ನಿಮ್ಮಂತ ಪುಣ್ಯವಂತರ ಜಗತ್ತಿನಾಗ ಯಾರೋ ನೋಡಿ ಆದಾಗ
ಹೌದ್ ಹೌದ್, ನಮ್ ಭಕ್ತರೇ ಅಷ್ಟು ಶ್ರೇಷ್ಠ ಅದಾರಿ ಸರ್.
ನಾ ವಿನಂತಿ ಮಾಡ್ಕೋತೀನಿ, ಇಲ್ಲಿ ಏನು ಕಮಿಟಿ ಅವರದಿಲ್ಲ ಕಕ್ಕ, ಈ ಜಾತ್ರೆ ಮಾಡ್ತಕ್ಕಂಥ ಕಮಿಟಿಯವರು ಊರಾನ ಹಿರಿಯರು, ನೀವು ಯಾವಾಗರ ಒಂದು ಸೌಡ್ ಇತ್ತಂದ್ರ ನಮ್ಮ ಅಥಣಿ ತಾಲೂಕು ಅರಟಾಳಕ್ಕೆ ಬಂದು ಹೋಗ್ಬೇಕಂತ ಹೇಳಿ ನಾನು ವಿನಂತಿ.
ಅವ್ರು ಬರ್ತಾರೆ ಕರೆ, ಮತ್ತೆ ಇಲ್ಲಿ ಕೆಲಸ ಬಗ್ಸಿ ದೇವ್ರದು ಭಕ್ತರು ಅದಾರು.
ಕುಲ್ಲ ಇದ್ದಾಗ ಯಾಕಂದ್ರೆ ನಿಮ್ಮ ನೋಡಿ ಸರ್ ನಮ್ಮದಾಟ್ ಸುಧಾರಿಸ್ಬೇಕಂತೆ.
ಕುಲ ಇದ್ದಾಗ ಬರೀಪ. ಹಿಂಗತ್ರಿ. ಹೌದೌದು
ಮಲ್ಲು ಸರ್ ಹೆಂಗ ಬಂದ ನಿರ್ಣಾಯಕರಾಗಿ ಕಾರ್ಯಕ್ರಮ ಮಾಡ್ತಾ, ಹುಣಸ್ಯಾಳ ಸರ್ ಹಿಂಗ ಒಬ್ಬರು ನೋಡಿ ಒಬ್ರು ಸುಧಾರಿಸ್ತಾರ.
ಹೌದೌದು, ಹೌದಪ್ಪ ಹೌದು
ಸರ್ ನೀವ್ ಹೆಂಗ ಇವತ್ತು ಭಕ್ತಿದಿಂದ ಐ ಜಾತ್ರೆ ಮಾಡಿ ಒಬ್ರು ಕೂಡ ದನಗಿ ಮಾಡ್ಲಾರದೆ ಭಗವಂತನ ಮ್ಯಾಗ ಏನು ಭಾರ ಹಾಕಿ ಗೊತ್ತಿಲ್ಲ, ಇದು ಪುಣ್ಯ ಬಂಧುಗಳು, ಇದು ಪುಣ್ಯ.
ಹೌದು ಹೌದು. ಆ ಕಡೆ ನಮ್ಮ ಭಾಗದಾಗ ಜಾತ್ರೆ ಮಾಡ್ತಾರ್ರಿ.
ಹೆಂಗ್ರಿ?
ಒಟ್ಟ ಪಟ್ಟಿ ಚಾಲು ಮಾಡಿ ಮೀಟಿಂಗ್ ತಗೋತಾರ ಗುಳೆ ಒಂದ್ 2 ದಿನ ಪಟ್ಟಿ ಹತ್ತುತ್ತಾರ.
ಹಾ ಹಾ,
ಒಬ್ಬೊಬ್ಬ ಹೋಗಿರ್ತಾರ ದೊಡ್ಡ ರಾತ್ರಿ. ಹೆಂಗಾಕವ್ ಜಾತ್ರೆ.
ಅದಕ್ಕೆ ಬಹಳ ಮಾಡ್ತಾರೆ. ಹೆಣ್ಣಾಗಿ ನಡಿಬೇಕ ತಂಗಿ, ಹೆತ್ತವರ ಹೆಸರನ್ನಂತ ನಮ್ಮ ತಾಯಿ ಮ್ಯಾಗ ಒಂದ್ ಐದು ಚಾಲ ಹಾಡಿ ಸರಜೋಡಿ ಕಲಾವಂತರಾಗಿರ್ತಕ್ಕಂಥ ನಮ್ಮ ಅಧ್ಯಾತ್ಮದ ಅನುಭಾವಿಗಳು, ಬಹಳ ನಮ್ಮ ಗೋಕಾಕ ತಾಲೂಕಿನಾಗ ಶಿಷ್ಯ ಬಳಗವನ್ನು ಹೊಂದಿರತಕ್ಕಂಥ ಒಬ್ಬ ಕಲಾವಿದ ಕಾರ್ಯಕ್ರಮಕ್ಕೆ ಅನುವು ಮಾಡಿ ಕೊಡ್ತೀವಿ ಅಂತ ವಿನಂತಿ ಮಾಡ್ಕೊಂಡು ಒಂದು ಚಾಲ ಹಾಡಿ ಹಿರಿ ಕಲಾವಂತರ ಚಾಲ.
ಹೌದು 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 ಹೌದು.